ಏನಾಯ್ತು?
ಕಸ್ಟಡಿಗೆ ತಿರ್ಗಾ.
ಕಸ್ಟಡಿನಾ?
ಹ್ಮ್.
ಎಷ್ಟು ದಿನ?
ಮೂರ್ ದಿನ.
ವಾ.
darshan, ಧನರಾಜು, ಪ್ರದೋಷ್, ವಿನಯ್, ನಾಗರಾಜ್.
ಹಾ. ಹಾ.
ಆರ್ ಜನ ಕಸ್ಟಡಿ.
ಹೌದಾ?
ಇನ್ ಮಿಕ್ದವರೆಲ್ಲ ಜೈಲು.
ಜೈಲು.
ಪವಿತ್ರ ಜೈಲು.
ಹಾ.
ಇನ್ನೊಂದ್ ಒಂದೊಂದ್ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಪರಾಪ ನಗರಕ್ಕೆ ಶಿಫ್ಟ್ ದರ್ಶ್ ಇವಳು ಯಾರಪ್ಪ ಪವಿತ್ರ.
ಓಕೆ.
darshan ಕಸ್ಟಡಿ, ಮೂರ್ ದಿನ ಕಸ್ಟಡಿ.
ಓಕೆ.
ಮೂರ್ ದಿನ ಕಸ್ಟಡಿ ಆದ್ಮೇಲೆ
ಹ್ಮ್.
ಬೇಲ್ ನೋಡೋದು. ಚಾರ್ಜ್ ಶೀಟ್ ಮಾಡ್ತಾರೆ ನಾಳೆ.
ಹಾ.
ಹ್ಮ್, ಚಾರ್ಜ್ ಶೀಟ್ ಮಾಡಾದ್ಮೇಲೆ ಬೇಲ್ ಅಪ್ಲೈ ಮಾಡ್ತಾರೆ.
darshan ಜೈಲ್ಗೆ ಹೋಗ್ತಾ ಇದಾರ, ಮನೆಗ್ ಬರ್ತಾ ಇದಾರ?
ಮನೆಗಲ್ಲ, ಕಸ್ಟಡಿಗೆ.
ಏ ಹ್ಞೂ ಗುರು.
ಓ, ಕಸ್ಟಡಿಗೆ ಬಂದ ಸ್ಟೇಷನ್ ಬರ್ತಾರ, ಮನೆಗೆ ಯಾಕೆ ಹೋಯ್ತಾನ?
ಏ ಹಂಗಲ್ಲ ಯಪ್ಪ, ಮೂರ್ ದಿನ ಆದ್ಮೇಲೆ.
ಹಾ. ಇವತ್ತಿಂದ ಮೂರ್ ದಿನ ಕಂಟಿನ್ಯೂ ತಿರ್ಗಾ.
ಹಾ.
ಕಸ್ಟಡಿಗೆ ಆರ್ ಜನ ಬಿಟ್ಟು ಇನ್ ಮಿಕ್ದವ್ರೆಲ್ಲ ಜೈಲು.
ಈಗ ಯಾರ್ಯಾರು ಕಸ್ಟಡಿಗೆ? ಆರು ಜನ. darshan,
darshan, ನಾಗರಾಜು, ಪ್ರದೂಷು, ವಿನಯ್, ಲಕ್ಷ್ಮಣ್ ಅವರೆಲ್ಲ ಒಂದ್ ಆರ್ ಜನ ಕಸ್ಟಡಿಗೆ.
ಹ್ಮ್. ಹ್ಮ್.
darshan ಮತ್ತೆ ಸ್ಟೋನಿ ಬ್ರೋಕರ್ ಓನರ್ ವಿನಯ್ ಇದಾನಲ್ಲ, ಅವ್ನು ವಿನಯ್ ಮತ್ತೆ darshan ಸಂಘದ ಅಧ್ಯಕ್ಷ ಒಬ್ಬ ಇದಾನಲ್ಲ, ರಾಜ್ಯಾಧ್ಯಕ್ಷ ನಾಗರಾಜ್ ರಾಚಯ್ಯ ಅಂತ ಅಂದ್ಬಿಟ್ಟು, ಅವನು ಒಂದ್ ಆರ್ ಜನ ಕಸ್ಟಡಿಗೆ ಇವಾಗ ತಿರ್ಗಾ ಕಸ್ಟಡಿಗೆ ಅವರು.
ಹ್ಮ್. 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 ಹ್ಮ್.
ಮೂರ್ ದಿನ ಇವತ್ತಿಂದ ಕಸ್ಟಡಿ, ಇಲ್ಲಿ ಮಂಗಳವಾರ ತನಕ ಕಸ್ಟಡಿ ಇದು.
ಹ್ಮ್.
ಇನ್ನು ಮಿಕ್ದವ್ರು ಏನಿದ್ದಾರೆ ಆರೋಪಿಗಳಿದಾರಲ್ಲ, ಕಿಡ್ನಾಪ್ಗೆಲ್ಲ ಮಾಡಿದ್ರಲ್ಲ, ಕಿಡ್ನಾಪ್ಗೆಲ್ಲ ಸಪೋರ್ಟ್ ಮಾಡಿದ್ದು ಪವಿತ್ರ ಅಲ್ವಾ, ಅವಳು ಜೈಲ್ಗೆ ಇವತ್ತಿಂದ ಜೈಲ್, ಹದ್ನಾಲ್ಕು ದಿನ ಜೈನು ಜೈಲ್.
ಹ್ಮ್. ಅಂದ್ರೆ ಕಿಡ್ನಾಪ್ ಮಾಡ್ಸಿದ್ದ ಪವಿತ್ರನಾ?
ಇದರಿಂದ ಮಾಸ್ಟರ್ ಪ್ಲಾನ್ ಇರೋದೇ ಎಲ್ಲ ದರ್ಶ ಇವಳ್ದು ಯಾರೋ ಪವಿತ್ರದು.
ಹಾ.
ಇದು ಕೇಸ್ ಹೆಂಗೆ ಅಂತಂದ್ರೆ ದರ್ಶನ್ಗೆ ಡೈರೆಕ್ಟ್ ಆಗಿ ಗೊತ್ತಿಲ್ಲ ಇದು.
ಹಾ. ಹಾ.
ಅರ್ಥ ಆಯ್ತು ಹೇಳ್ತಿರೋದು?
ಹಾ.
ಈ ಪವಿತ್ರ ಮನೇಲಿ ಕೆಲಸ ಮಾಡೋ ಒಂದು ಪವನ್ ಅಂತ ಒಬ್ಬ ಅಸಿಸ್ಟೆಂಟ್ ಇದ್ದಾನೆ.
ಹಾ.
ಪವಿತ್ರ ಏನ್ ಮಾಡಿದಾಳೆ, ಪವನ್ಗೆ ಹೇಳಿದಾಳೆ, ಈ ತರ ಯಾರೋ ಮಾಡ್ತಾ ಇದ್ದಾರೆ ನೋಡು.
ಹ್ಮ್.
ಪವಿತ್ರಗೆ ಒಂದ್ ಇನ್ಸ್ಟಾಗ್ರಾಮ್ ಮೆಸೇಜ್ ಬಂತು, ಅದನ್ನ ಏನ್ ಮಾಡು ಬ್ಲಾಕ್ ಮಾಡಿದ್ಲು.
ಹ್ಮ್.
ತಿರ್ಗಾ ಇನ್ನೊಂದ್ ಮೆಸೇಜ್, ಇನ್ನೊಂದ್ ಅಕೌಂಟ್ ಇಂದ ಮೆಸೇಜ್ ಬಂತು. ಆ ನಮ್ಮ ಆ ಅಕೌಂಟ್ ಅಲ್ಲಿ ಒಂದು ಫೋಟೋ ಇರ್ಲಿಲ್ಲ, ಯಾರ್ದು ರೇಣುಕಾ ಸ್ವಾಮಿ ಒಂದು ಫೋಟೋ ಇರ್ಲಿಲ್ಲ.
ಹ್ಮ್.
ಅದಾದ್ಮೇಲೆ ಇವಳು ಏನ್ ಮಾಡಿದ್ನಾಳೆ, ಅದನ್ನ ಸ್ಕ್ರೀನ್ ಶಾಟ್ ಎಲ್ಲ ಹೊಡ್ಕೊಂಡು ಇವ್ರಿಗೆ ಪವನ್ ಅನ್ನೋ ಅಸಿಸ್ಟೆಂಟ್ ಗೆ ಕಳ್ಸಿದಾಳೆ.
ಹ್ಮ್.
ಅವ್ನ್ ಪವನ್ ಏನ್ ಮಾಡಿದ, darshan ಮನೆ darshan ಮನೇಲಿ ಫಸ್ಟ್ ಕೆಲಸ ಮಾಡ್ತಾ ಇದ್ದು, ಆರ್ ಆರ್ ನಗರ darshan ಮನೇಲಿ ಕೆಲಸ ಮಾಡ್ತಾ ಇದ್ದ ಅವನು.
ಹ್ಮ್.
ಅವನು ಏನ್ ಮಾಡಿದಾನೆ, ದರ್ಶನ್ಗೆ ಹೋಗಿ ಹೇಳಿದ್ದಾನೆ.
ಹ್ಮ್.
darshan ಏನ್ ಮಾಡ, ಸಿಟ್ಟ ಟೈಮ್ ಕೂಡ್ ಟೈಮ್ ಅಲ್ಲಿ ಏನ್ ಮಾಡಿದಾನೆ, ರಾಘುಗ್ ಫೋನ್ ಮಾಡಿ ಹೇಳಿ, ಚಿತ್ರದುರ್ಗಕ್ಕೆ ರಾಘುಗ್ ಫೋನ್ ಮಾಡಿ ಹೇಳಿದಾನೆ.
ಹ್ಮ್.
ಅವ್ರು ಕರ್ಕೊಂಬಂದು ಈ ಶೆಡ್ ಅಲ್ಲಿ, ಪಟ್ನಗಿರಿ ಶೆಡ್ ಅಲ್ಲಿ ಬಿಟ್ಬಿಟ್ಟಿದ್ದಾರೆ ಅವ್ರನ್ನ.
ಹ್ಮ್.
ಸುಮಾರು ರಾತ್ರಿ ಎಂಟು ಗಂಟೆ ಕರ್ಕೊಂಡ್ ಬಂದಿದ್ದಾರೆ.
ಮಧ್ಯಾಹ್ನ ಹೋದವರು ರಾತ್ರಿ ಎಂಟು ಗಂಟೆಗೆ ಬಂದವರು, ಎಂಟು ಎಂಟುವರೆಗೆ ಬಂದವರು ಶೆಡ್ ಒಳಗೆ.
ಹ್ಮ್
ಎಂಟು ಗಂಟೆ ಎಂಟು ಬಂದು ಇವರು ಪಬ್ಬಲ್ಲಿ ಇದ್ರು ಅವಾಗ. ಯಾರು darshan ಎಲ್ಲ ಪಬ್ಬಲ್ಲಿ ಇದ್ರು ಅವರು, ಚಿಕ್ಕಣ್ಣ ಅವರೆಲ್ಲ ಅವಾಗ ಸ್ಟೋನಿ ಅದೇ ಸ್ಟೋನಿ ಅನ್ನೋ ಇದ್ರಲ್ಲಿ ಡ್ರಿಂಕ್ಸ್ ಪಾರ್ಟಿ ಮಾಡ್ತಾ ಇದ್ರು. ಸೊ ಅದಾದ್ಮೇಲೆ ಪವಿತ್ರ ಕರ್ಕೊಂಡು ಪವಿತ್ರ ಮತ್ತೆ darshan ಇಬ್ರು ಹೋಗಿ, darshan ಒಂದ್ ಏಟ್ ಹೊಡುದ್ದ ಮತ್ತೆ ಪವಿತ್ರ ಒಂದ್ ಏಟ್ ಹೊಡುದ್ಲು.
ಹ್ಮ್
ಅವರೆಲ್ಲ ಹೊಡೆದಾದ್ಮೇಲೆ ಹೇಳ್ಬಿಟ್ಟು ಎಲ್ಲ ಹೇಳ್ ಬಂದ್ ಆಚೆ ಬಂದ್ಬಿಟ್ಟಿದ್ದಾರೆ.
ಹ್ಮ್
ಈಗೇನ ಹೋಗಿದೆ ನೋಡಿ, ಇವಾಗ ಜೈಲ್ಗೆ ಹೋಗಿದೆ, ಅವರು ಹೊಡೆದಿರೋದು.
ಹ್ಮ್
ಅವ್ರು ಹೊಡೆದು ಅವ್ರು ಹೊಡೆದಿರೋದಕ್ಕೆ ಇವಾಗ ಜೈಲ್ಗೆ ಹೋಗ್ತಾ ಇರೋದು. ಇವ್ರು ಆರು ಜನ ಇವಾಗ ಕಸ್ಟಡಿಲಿ ಇದೆ.
ಹ್ಮ್
ಕಸ್ಟಡಿಲಿ ಏನ್ ಕಸ್ಟಡಿ ಅಂತಂದ್ರೆ ಇವ್ರು ಏನೇನ್ ಮಾಡಿದ್ರೆ ಏನೇನು ಅಂತ ಅಂದ್ಬಿಟ್ಟು ಎವಿಡೆನ್ಸ್ ತಿರ್ಗಾ ಕಲೆಕ್ಟ್ ಮಾಡ್ಕೋತಾರೆ ಅವ್ರು. ಇನ್ನು ಎವಿಡೆನ್ಸ್ ಕಲೆಕ್ಟ್ ಮಾಡ್ಕೊಂಡ್ಮೇಲೆ ಚಾರ್ಜ್ ಶೀಟ್ ಮಾಡ್ತಾರೆ ಅವ್ರ ಮೇಲೆ ಇವಾಗ.
ಹ್ಮ್ ಹ್ಮ್
ಚಾರ್ಜ್ ಶೀಟ್ ಮಾಡಾದ್ಮೇಲೆ ಬೇಲ್ಗೆ ಅಪ್ಲೈ, ಬೇಲ್ಗೆ ಸೈನ್ ಹಾಕ್ಸ್ಕೊಂಡಿದ್ದಾರೆ, ಸಿಗ್ನೇಚರ್ ಆಗಿದೆ ಅಲ್ಲೇ darshan ಕಡೆಯಿಂದ.
ಹ್ಮ್
ಅರ್ಥ ಆಯ್ತಾ? ಸಿಗ್ನೇಚರ್ ಆದ್ಮೇಲೆ ಇವಾಗ ಇವ್ರು ಬೇಕಾದ್ರೆ ಬೇಲ್ ಬೇಕಾದ್ರೆ ಇವಾಗ ಅಪ್ಲೈ ಮಾಡ್ಬೋದು. ಇವಾಗ ಬೇಲ್ಗೆ ಅಪ್ಲೈ ಮಾಡೋ ಸಾಧ್ಯತೆ ಇದೆ ಇವಾಗ.
ಹ್ಮ್ ಹ್ಮ್ ಹ್ಮ್
ಅರ್ಥ ಆಯ್ತಾ ನೀನ್ ಹೇಳಿದ್ ನಿಮಗೆ?
ಅರ್ಥ ಆಯ್ತು ಸರಿ, ಇದನ್ನ ಟೆಲಿಕಾಸ್ಟ್ ಮಾಡ್ತೀನಿ ಈಗ.
ಹ್ಮ್ ಹ್ಮ್ ಎಲ್ಲಾ ಟೆಲಿಕಾಸ್ಟ್ ಮಾಡ್ಕೊಂಡ್ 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 ಕೂತ್ಕೊ.
ಮಾಡ್ಲೇಬೇಕಲ್ಲಪ್ಪ, ಜನರಿಗೆ ಹೇಳ್ಬೇಕಲ್ಲಪ್ಪ, darshan ಅಭಿಮಾನಿಗಳಿಗೆ.
ಏ ಬಂಗ್ಳೂರಲ್ಲಿ ಬುಧವಾರ ರಿಲೀಸ್ ಆಗ್ಬಿಡ್ತಾನೆ ಬಿಡು. ಅದ್ ಡೆಲ್ಲಿ ಗಂಟ ಹೋಗೈತೆ.
ಈ ಕಾಂಗ್ರೆಸ್, ಬಿಜೆಪಿ, ಜೆ ಡಿ ಎಸ್ ಬೇಡ ಗುರು. darshan ಜೈಲ್ಗೆ ಹೋಗ್ತಾರ ಹೋಗಲ್ವಾ ಜನರಿಗೆ? ಯಾಕಂದ್ರೆ ಅವ್ರ ಅಭಿಮಾನಿಗಳು ನೊಂದೋಗ್ತಾ ಇದ್ದಾರೆ. ಸೊ darshan ಮಾಡಿದಾರ ಮಾಡಿಲ್ವಾ ಅನ್ನೋದು.
ಹೋಗದ್ darshan ಮಾಡ್ ಇಲ್ಲೇ ಸಿಂಪಲ್ ಮೆಥಡ್ ಅಲ್ಲಿ ಅರ್ಥ ಮಾಡ್ಕೋ ಸೂರಿ, ನಾನು ಹೇಳೋದು.
ಹ್ಮ್.
ಒಬ್ಬ ವ್ಯಕ್ತಿಗೆ ಮೂರ್ ಎರಡ್ ಸತಿ ಮೂರ್ ಸತಿ ಕಸ್ಟಡಿ ಕೊಡೋ ಚಾನ್ಸಸ್ ಯಾರಿಗೂ ಇಲ್ಲ.
ಹ್ಮ್
ಅರ್ಥ ಆಯ್ತಾ? ಅಂತ ಪ್ರಜ್ವಲ್ ರೇವಣಿಗೆ ಮೂರ್ ಸತಿ ಕಸ್ಟಡಿ ಕೊಟ್ಟು ಅವನ್ನ ಜೈಲಿಗೆ ಕಳ್ಸೋರು ಹದ್ನಾಲ್ಕು ದಿನ. ಅರ್ಥ ಆಯ್ತಲ್ಲ?
ಹ್ಮ್
ಇದು ಅಷ್ಟೇ. ಇದು ಈಗ ಈ ಕಸ್ಟಡಿ ಮುಗ್ದಾದ್ಮೇಲೆ ಅಷ್ಟಿನ್ ಕಸ್ಟಡಿ ಕೇಳೋಂತ ಅವಶ್ಯಕತೆ ಇಲ್ಲ.
ಹ್ಮ್
ಅದು ಆಕ್ಷೇಪ ನಮ್ darshan ಲಾಯರ್ ಆಕ್ಷೇಪ ಹೊಟ್ಟಿದ್ದಾರೆ ಇವಾಗ ಕೋರ್ಟ್ ಒಳಗಡೆ.
ಹ್ಮ್.
ಅರ್ಥ ಆಯ್ತಾ?
ಹ್ಮ್.
ಇನ್ನು ಇನ್ನು ಕ್ಲಿಯರೆನ್ಸ್ ಇಲ್ಲ ಅದು.
ಹ್ಮ್
ಕಸ್ಟಡಿ ಕೇಳ್ತಾ ಇದಾರೆ, ಬಟ್ ನಾವು ಲಾಯರ್ ಅವರು ಕೊಡಲ್ಲ ಅಂತಂತ ಹೇಳ್ತಾ ಇರೋದು.
ಹ್ಮ್. ಹ್ಮ್
ಕಸ್ಟಡಿ ಕೊಡಕ್ ಏನಿದೆ ಇನ್ನು ಅಂತ ಅಂತ ಕೇಳ್ತಿರೋದು.
ಹ್ಮ್
ಅರ್ಥ ಆಯ್ತಲ್ಲ ಹೇಳ್ತಿರೋದು ನಾನು?
ಮುಗೀತಾ?
ಇನ್ನು ಕೋರ್ಟ್ ನಡೀತಾನೆ ಇದೆ ಇನ್ನು ಒಳಗಡೆ.
ಹ್ಮ್
ಅವ್ರದ್ದೆಲ್ಲ ಮುಗ್ದಿದೆ. ಇನ್ನು ಈ ಆರ್ ಜನದ ಈಗ ಏನು
ಇವ್ರು ಮೂರ್ ದಿನ ಕಸ್ಟಡಿ ಕನ್ಫರ್ಮಾ?
ಇವ್ರದ್ದು ಕನ್ಫರ್ಮ್. darshanದು ಮತ್ತೆ ನಾಗರಾಜ್ದು, ಪ್ರದೂಷ್ದು ಮತ್ತೆ ವಿನಯ್ದು ಕನ್ಫರ್ಮ್.
ಹ್ಮ್.
ಇವ್ರು ತಪ್ಪು ಮಾಡಿಲ್ಲ ಕಣ. ತಪ್ಪು ಮಾಡಿದ್ರೆ ಸುಮ್ ಸುಮ್ನೆ ಎಂತಕೋ ತಪ್ಪು ಮಾಡಿದ್ರೆ ಅಷ್ಟೊಂದು ತಪ್ಪು ಸಾಬೀತಾಗಿದ್ರೆ ಅಂದ್ರೆ ಸ್ಟೇಷನ್ ಜೈಲ್ಗೆ ಹೋಗ್ಬೇಕಾಯ್ತಲ್ಲ ಇಷ್ಟೊತ್ತಿಗೆ.
ಸರಿ.
ಅವ್ರು ತಪ್ಪು ಅವ್ರು ತಪ್ಪು ಮಾಡಿಲ್ಲ ಅವರು.
Okay, done. Thank you.
ತಪ್ಪು ಮಾಡಿಲ್ಲ.
Thank you ನಿನ್ನ ಮಾಹಿತಿಗಾಗಿ.